ಚಿಕಿತ್ಸೆ ಸಿಗದೆ ಬಾಣತಿ ಮಹಿಳೆ ಸಾವು. ಬಳ್ಳಾರಿ ಜಿಲ್ಲೆಯಲ್ಲಿ ಬಾಣತಿಯರ ಸಾವಿನ ಪ್ರಕರಣ ತನಿಖೆ ನಡೆಯುತ್ತಿರುವ ಬೆನ್ನಲ್ಲೇ ಚಳ್ಳಕೆರೆ ತಾಲೂಕಿನ ಜಾಗನೂರಹಟ್ಟಿಯ ಬಾಣತಿ ಮಹಿಳೆಗೆ ಚಿಕಿತ್ಸೆ ಫಲಿಸದೆ ಮಹಿಳೆ ಸಾವನ್ನಪ್ಪಿರುವ ಘಟನೆ ಚಿತ್ರದುರ್ಗದ ಸರ್ಕಾರಿ ಆಸ್ಪತ್ರೆಯಲ್ಲಿ ತಡರಾತ್ರಿ ನಡೆದಿದೆ. 5 ದಿನಗಳ ಹಿಂದೆ ಬಾಣತಿ ಮಹಿಳೆಗೆ ಹೆರಿಗೆ ಮಾಡಿಸಲಾಗಿತ್ತು. ನಂತರ ಅವರಿಗೆ ಚಿಕಿತ್ಸೆ ನೀಡಿ ಕಳಿಸಲಾಗಿತ್ತು. ಆದರೆ ಮಹಿಳೆಗೆ ಆಪರೇಷನ್ ಮಾಡಿದ್ದ ಕಡೆಗೆ ಹುಣ್ಣಾಗಿದ್ದು, ಚಿಕಿತ್ಸೆಗೆಂದು ಬಂದರೆ ಸಕಾಲಕ್ಕೆ ಚಿಕಿತ್ಸೆ ಸಿಗದೆ ಮೃತಪಟ್ಟಿದ್ದಾರೆ.
ಅವರು ಹೆರಿಗೆ ನೋವು ಅಂತ ಕರ್ಕೊಂಬಂದ್ವಿ. ಅಲ್ಲಿ 5 ದಿನದಿಂದ ವಾಪಸ್ ಕಳಿಸಿದ್ರು ಚಿಕಿತ್ಸೆ. ತಿರುಗಿ 20 ದಿನ ಆದೇಟ್ಗೆ ವಾಪಸ್ ಬಂದ್ವಿ. ವಾಪಸ್ ಬಂದು ಕಿವಿ ತುಂಬೈತೆ ಅಂತ ಹೇಳಿದರು. ಅವಳಿಗೆ ಕರ್ಕೊಂಬಂದಷ್ಟೊತ್ತಿಗೆ ವಾಂತಿ ಭೇದಿ ಆಗಿ ಚಿಕಿತ್ಸೆ ಸಿಗಲಿಲ್ಲ ಅವರಿಗೆ. ಅದಕ್ಕೆ ಡೆತ್ ಆಗೈತೆ. ನಮ್ಮ ಹುಡುಗರಿಗೆ ಯಾರು ನೋಡ್ಕೊಳ್ಳೋರಿಲ್ಲ.
ಇಲ್ಲಿ ಬಂದು ಹಾಸ್ಪಿಟ್ಲಿಗೆ ಅಡ್ಮಿಟ್ ಆಗಿದ್ರೆ, ಎಷ್ಟು ದಿನ ಅಡ್ಮಿಟ್ ಆಗಿದ್ರು ಬಂದು ಅಲ್ಲಿಂದ?
ಇವತ್ತೇ ಫಸ್ಟ್. ಹ್ಞೂ, ಇವತ್ತು ಬಂದಿರೋದು.
ಯಾರು ಬಂದು ಡಾಕ್ಟರ್ ಗಮನಿಸ್ತಿದ್ರು?
ನೋಡಿದ್ರು ಬೇರೆಯವರು. ಹಾಗೆ ಈ ಕಡೆ ಬೇರೆ ದಾವಣಗೆರೆಗೆ ಅಲ್ಲಿ ಹೋಗ್ರಿ ಅಂತ ಹೇಳಿದರು. ದಾವಣಗೆರೆಗೆ ಆದರೂ ಎಲ್ಲಿಯಾದರೂ ಹಾಕೊಂಡು ಹೋಗ್ರಿ ಅಂದರು. ಈ ಗ್ಯಾರಂಟಿ ಕೊಟ್ಟಿದ್ದಿಲ್ಲ. ಅದಕ್ಕೋಸ್ಕರ ಇಲ್ಲೇ ಇದ್ವಿ ನಾವು.
ಸೊ ಈಗ ನಿಮ್ಗೆ ಯಾರೋ ಜವಾಬ್ದಾರಿಯಿಂದ ಡಾಕ್ಟರ್ ನೋಡ್ಕೊಂಡು?
ಇಲ್ಲ, ಇಲ್ಲ, ನೋಡ್ಕೊಂಡ್ಲಿಲ್ಲ ಜಾಸ್ತಿ.
ಅಲ್ಲ, ಡಾಕ್ಟರ್ಗಳು ಸರಿಯಾದ ರೀತಿ
ಗಮನಿಸ್ಲಿಲ್ಲ. ಹ್ಞೂ. ಅವ್ರು ಡಾಕ್ಟ್ರು ಹೆಸರು ಈಗ ನೋಡ್ಕೊಂಡ್ಲಿಲ್ಲ ಅವ್ರನ್ನ. ಬಂದಿಟ್ಕೆ ಟ್ರೀಟ್ಮೆಂಟ್ ಕೊಡಲಿಲ್ಲ ಜಾಸ್ತಿ ಒಳ್ಳೆಯದು. ಅದಕ್ಕೆ ಅವರು ಡೆತ್ ಆಗಿಬಿಟ್ರು.
ಈಗೇನು ಹೊಲಿಗೆ ಹಾಕಿದ್ದು ಕೀವಾಗಿತ್ತ?
ಹ್ಞೂ, ಕಿವಿ ಆಗಿತ್ತು. ಹೊಲಿಗೆ ಹಾಕಿದ್ರು, ಕಿವಿ ಆಗಿತ್ತು ಅದೊಂದು ಸ್ವಲ್ಪ.
ಇವಾಗ ಯಾವಾಗ ಬಂದಿದ್ರಿ ನೀವು ಹಾಸ್ಪಿಟ್ಲಿಗೆ ಈಗ?
ಇವತ್ತೇ ಮಧ್ಯಾಹ್ನ ಬಂದಿದ್ವಿ.
ಈಗ ಮಧ್ಯಾಹ್ನದಿಂದ ಕೂಡ ಯಾವ ಡಾಕ್ಟರ್ ನೋಡಲಿಲ್ಲ ಹೇಗೆ?
ಒಬ್ಬರು ನೋಡಿದ್ರು ಅಷ್ಟೇ. ಅವ್ರು ನೋಡಿ, ಇಲ್ಲ, ಇಲ್ಲ, ಆಗಲ್ಲ, ದುರ್ಗಕ್ಕಾದ್ರೆ ದಾವಣಗೆರೆಗೆ ಕರ್ಕೊಂಡು ಹೋಗ್ರಿ ಅಂತ ಹೇಳಿದರು. ಅಷ್ಟಕ್ಕೂ ಗ್ಯಾರಂಟಿ ಇಲ್ಲ, ಅವರು ಭಾಳ ಸೀರಿಯಸ್ ಆಗೈತೆ ಅಂತಂದರು. ಅದಕ್ಕೆ ನಾವೆಲ್ಲಿ ಕರ್ಕೊಂಡು ಹೋಗಲಿಲ್ಲ. ಇಲ್ಲೇ ಕೊಡ್ತಾರಂತಂದು ಕೊಡಲಿಲ್ಲ.
ಏನು ಆಗ್ರಹ ಮಾಡ್ತೀರಮ್ಮ? ಏನಾಗಬೇಕು?
ನಮ್ಮ ಹುಡುಗರಿಗೆ ಇವಾಗ ನೋಡ್ಕೊಂಡಾರ ಯಾರಿಲ್ಲ. ನಮ್ಮ ಹುಡುಗ್ರಿಗೆ ನ್ಯಾಯ ಬೇಕು.